ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಆಷಾಢ ಜುಲೈ 6ರಿಂದ ಶುರುವಾಗಿ ಆಗಸ್ಟ್ 4ನೇ ತಾರೀಕುವರೆಗೂ ಇರುತ್ತೆ. ಆಷಾಢ ಮಾಸದಲ್ಲಿ ಶುಕ್ರವಾರಗಳು ಲಕ್ಷ್ಮೀ ಪೂಜೆ ಮಾಡೋದು ತುಂಬಾ ವಿಶೇಷ. ಮದುವೆಯಾದ ಗೃಹಿಣಿಯರು ಅವರ ಸುಮಂಗಲಿ ತತ್ವಕ್ಕೋಸ್ಕರ ಈ ಒಂದು ಆಷಾಢ ಪೂಜೆಯನ್ನು ತಪ್ಪದೆ ಮಾಡಬೇಕು. ಕನ್ಯೆಯರು ತಮಗೆ ಬೇಗ ಒಳ್ಳೆಯ ವರ ಸಿಗೋದಕ್ಕೋಸ್ಕರ ಈ ಒಂದು ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾವುದೋ ಒಂದು ಕಾರ್ಯ ಆಗಬೇಕಾಗಿದೆ ಅಥವಾ ಯಾವುದೋ ಒಂದು ಕಾರ್ಯಕ್ಕೆ ಅಡ್ಡಿ ಆಗ್ತಾ ಇದೆ ಅಂತ ಅನ್ನೋರು ಖಂಡಿತವಾಗ್ಲೂ ಆಷಾಢದಲ್ಲಿ ಶುಕ್ರವಾರಗಳು ನೀವು ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿದ್ರೆ ಆಷಾಢ ಮುಗಿಯೋ ಅಷ್ಟೊತ್ತಿಗೆ ಆ ಒಂದು ಕಾರ್ಯ ಖಂಡಿತವಾಗ್ಲೂ ಸಿದ್ಧಿಯಾಗುತ್ತೆ. ಇನ್ನು ಮನೆಯಲ್ಲಿ ವರ್ಷವಿಡೀ ಕನಕವೃಷ್ಟಿ ಆಗಬೇಕು, ಸದಾ ಒಂದು ಸಂತೋಷ ಸಂಪತ್ತು ಮನೆಯಲ್ಲಿ ತುಂಬಿ ತುಳುಕಬೇಕು ಅಂತ ಹೇಳಿದ್ರೆ ಆಷಾಢ ಲಕ್ಷ್ಮೀ ಪೂಜೆ ಮಾಡೋದು ತುಂಬಾ ವಿಶೇಷ. ಈ ವರ್ಷ ನಮಗೆ ಆಷಾಢದಲ್ಲಿ 4 ಶುಕ್ರವಾರಗಳು ಬರುತ್ತೆ. ಜುಲೈ 12, 19, 26, ಆಗಸ್ಟ್ 2ನೇ ತಾರೀಕು. ಈ ಶುಕ್ರವಾರಗಳಂದು ನಾವು ಆಷಾಢ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಬೇಕು. ಲಕ್ಷ್ಮೀ ಪೂಜೆಯನ್ನು ಸರಳವಾಗಿ ಹೇಗೆ ಮನೆಯಲ್ಲಿ ನೆರವೇರಿಸೋದು ಅಂತ ನೋಡೋಣ. ಈ ಆಷಾಢ ಲಕ್ಷ್ಮೀ ಪೂಜೆ ಪದ್ಧತಿ ಇರೋರೇ ಮಾಡಬೇಕು ಅಂತ ಇಲ್ಲ, ಯಾರು ಬೇಕಾದರೂ ಪ್ರತಿಯೊಬ್ಬರು ಇದನ್ನು ನೆರವೇರಿಸ್ಬೋದು. ಮದುವೆಯಾದ ಗೃಹಿಣಿಯರು, ಕನ್ಯೆಯರು, ಮನೆಯ ಯಜಮಾನರು, ಹಿರಿಯರು ಯಾರು ಬೇಕಾದರೂ ಈ ಪೂಜೆಯನ್ನು ಮಾಡ್ಬೋದು. ಇನ್ನು ಈ ಪೂಜೆಯನ್ನು ನೀವು ಲಕ್ಷ್ಮೀ ವಿಗ್ರಹಕ್ಕೆ ಅರ್ಚನೆಯನ್ನು ಮಾಡಿ ಆದರೂ ಮಾಡ್ಬೋದು, ಅಥವಾ ಲಕ್ಷ್ಮೀ ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಲಕ್ಷ್ಮೀ ಪೂಜೆ ಮಾಡುವ ಹಿಂದಿನ ದಿನವೇ ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ಮನೆ ಒರೆಸೋ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಮತ್ತು ಗೋಮೂತ್ರ ಹಾಕ್ಕೊಂಡು ಮನೆಯನ್ನು ಒರೆಸಿದ್ರೆ ತುಂಬಾ ಒಳ್ಳೆಯದು. ನಂತರ ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಹೊಸಲಿಗೆ ಅರಿಶಿನ, ಕುಂಕುಮ, ರಂಗೋಲಿಗಳನ್ನು ಇಟ್ಟು ಅಲಂಕಾರ ಮಾಡ್ಕೋಬೇಕು. ದೇವ್ರ ಮನೆಯಲ್ಲೂ ಸಹ ದೇವ್ರ ಫೋಟೋಗಳು, ವಿಗ್ರಹಗಳನ್ನೆಲ್ಲ ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರದಿಂದ ಅಲಂಕಾರ ಮಾಡ್ಕೋಬೇಕು. ಇನ್ನು ಪೂಜೆಯ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಗೃಹಿಣಿಯಾದವಳು ಕೈಗೆ ಬಳೆ, ತಲೆಗೆ ಹೂವನ್ನು ಮುಡ್ಕೊಂಡು ಪೂಜೆಯನ್ನು ನೆರವೇರಿಸಿದ್ರೆ ತುಂಬಾ ಉತ್ತಮ. ಲಕ್ಷ್ಮೀ ದೇವಿಗೆ ಪ್ರಿಯವಾದ್ಯ ನೈವೇದ್ಯ ಅಂತ ಹೇಳಿದ್ರೆ ಬೆಲ್ಲದನ್ನ. ನೀವು ಮೊದಲನೇ ವಾರ ಬೆಲ್ಲದನ್ನು ಇಟ್ಟು ನೈವೇದ್ಯವನ್ನು ಮಾಡ್ಬೋದು. ಎರಡನೇ ವಾರ ಚಿತ್ರಾನ್ನ, ಮೂರನೇ ವಾರ ಮೊಸರನ್ನ, ನಾಲ್ಕನೇ ವಾರ ಶಾಲ್ಯ ಅನ್ನ, ಅಂದರೆ ಕಲ್ಲು ಸಕ್ಕರೆಯಿಂದ ಮಾಡಿರುವಂಥ ಅನ್ನ. ಈ 4 ನೈವೇದ್ಯಗಳು ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ. ಅದರ ಜೊತೆಗೆ ವೀಳ್ಯದೆಲೆ, ಅಡಿಕೆ ಹಣ್ಣುಗಳನ್ನು ಸಹ ನೈವೇದ್ಯಕ್ಕೆ ಇಡ್ಬೋದು. ಮೊದಲನೇದಾಗಿ ದೀಪಗಳನ್ನು ಅಂಟಿಸ್ಕೋಬೇಕು. ತುಪ್ಪ ಹಾಕಿ ದೀಪವನ್ನು ಬೆಳಗಿಸಿದ್ರೆ ತುಂಬಾ ಒಳ್ಳೆಯದು. ಸಾಧ್ಯ ಇದ್ದರೆ ತುಪ್ಪವನ್ನು ಹಾಕಿ, ಇಲ್ಲಾಂದರೆ ನೀವು ಮಾಮೂಲಿ ಹಾಕುವಂಥ ಎಣ್ಣೆಯನ್ನೇ ಹಾಕಿ ದೀಪಗಳನ್ನು ಬೆಳಗಿಸ್ಕೊಳ್ಳಿ. ನೀವು ವಿಗ್ರಹಕ್ಕೆ ಒಂದು ಪೂಜೆ ಸಲ್ಲಿಸ್ತೀನಿ ಅಂತಾದರೆ ಲಕ್ಷ್ಮೀ ವಿಗ್ರಹವನ್ನು ಶುದ್ಧವಾಗಿ ತೊಳ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರ, ಒಡವೆಗಳನ್ನು ಹಾಕಿ ಸಿಂಗಾರ ಮಾಡ್ಕೊಳ್ಳಿ. ನಂತರ ಅದಕ್ಕೆ ಕುಂಕುಮಾರ್ಚನೆ ಅಥವಾ ಹೂವಿನಿಂದ ಅರ್ಚನೆ ಮಾಡ್ತಾ ಪೂಜೆಯನ್ನು ಸಲ್ಲಿಸಬೇಕು. ಮೊದಲನೇದಾಗಿ ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಬೇಕು. ಗಣೇಶನ ಮಂತ್ರವನ್ನು ಹೇಳ್ತಾ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ಒಂದು ಬೆಲ್ಲದ ಚೆನ್ನ ನೈವೇದ್ಯವಾಗಿ ಸಮರ್ಪಣೆ ಮಾಡಬೇಕು. ನಂತರ ಲಕ್ಷ್ಮೀ ಪೂಜೆ ಶುರು ಮಾಡ್ಕೋಬೇಕು.
ಲಕ್ಷ್ಮಿಯ ವಿಗ್ರಹವನ್ನಿಟ್ಟು ಅದ್ರ ಮುಂದೆ ನೀವು ಕುಂಕುಮಾರ್ಚನೆಯನ್ನು ಶುರು ಮಾಡಬೇಕು. ಒಂದು ವೀಳ್ಯದೆಲೆ ಮೇಲೆ ಕುಂಕುಮವನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಬೇಕು. ಅಥವಾ ಹೂವಿನಿಂದ ಅರ್ಚನೆ ಮಾಡ್ಬೋದು, ಅಥವಾ ನಿಮ್ಮ ಹತ್ರ 108 ಕಾಯಿನ್ಸ್ ಇದ್ದರೆ ಕಾಯಿನ್ಸಿಂದ ಅರ್ಚನೆ ಮಾಡ್ಬೋದು, ಅಥವಾ ತಾವರೆ ಬೀಜದಿಂದಲೂ ಸಹ ಅರ್ಚನೆಯನ್ನು ಮಾಡ್ಬೋದು. ಈ ಎಲ್ಲ ದ್ರವ್ಯ ವಸ್ತುಗಳು ಲಕ್ಷ್ಮೀದೇವಿಗೆ ತುಂಬಾ ಪ್ರಿಯ. ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ತಾ ಅರ್ಚನೆಯನ್ನು ಮಾಡಬೇಕು. ನಂತರ ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೋಬೇಕು. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೇಶ್ವರ ಪೂಜಿತೆ. ಲಕ್ಷ್ಮೀ ದೇವಿಯ ಮಂತ್ರಗಳು, ಸ್ತೋತ್ರಗಳು ಯಾವ್ದು ಗೊತ್ತಿದ್ರೂ ಸಹ ನೀವಿಲ್ಲಿ ಪಠನೆ ಮಾಡ್ಕೋಬೋದು. ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಪಂಚಾರತಿ ಇದ್ದರೆ ಪಂಚಾರತಿಯನ್ನು ಬೆಳಗ್ಬೋದು, ಅಥವಾ ನೀಲಾಂಜನ ಆರತಿ ಇದ್ದರೆ ಅದನ್ನು ಸಹ ಬೆಳಗಿ ಪೂಜೆಯನ್ನು ಸಮರ್ಪಣೆ ಮಾಡಿ ನೈವೇದ್ಯವನ್ನು ಅರ್ಪಿಸಬೇಕು. ಇಷ್ಟಾದರೆ ಪೂಜೆ ಸಮಾಪ್ತಿಯಾಗುತ್ತೆ. ನಂತರ ದೇವಿಗೆ ಇಟ್ಟಂಥ ಒಂದು ಕುಂಕುಮಾರ್ಚನೆಯ ಕುಂಕುಮವನ್ನು ನೀವು ಸ್ವೀಕರಿಸ್ಬೋದು. ಈ ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆಯನ್ನು ಬೆಳಿಗ್ಗೆ 4ರಿಂದ 6 ಗಂಟೆ ಒಳಗಡೆ ಸಲ್ಲಿಸಿದ್ರೆ ತುಂಬಾ ಉತ್ತಮ. ಅಥವಾ 6 ಗಂಟೆಯಿಂದ 8 ಗಂಟೆ ಒಳಗಾದರೂ ನೀವು ಮಾಡಿದ್ರೆ ತುಂಬಾ ಒಳ್ಳೆ ಫಲಗಳನ್ನು ಪಡಿಬೋದು. ಈ ರೀತಿಯ ಆಷಾಢ ಲಕ್ಷ್ಮೀ ಪೂಜೆಯನ್ನು 4 ವಾರಗಳು ನೆರವೇರಿಸ್ಬೋದು. ಸಂಜೆ ಮತ್ತೆ ನೀವು ಕೈಕಾಲು ಮುಖವನ್ನು ತೊಳೆದು ಲಕ್ಷ್ಮಿಗೆ ದೀಪವನ್ನು ಅಂಟಿಸಿ ಪೂಜೆಯನ್ನು ಸಲ್ಲಿಸಬೇಕು. ಸಾಧ್ಯ ಆದರೆ ಮುತ್ತೈದರನ್ನು ಮನೆಗೆ ಕರೆದು ವಾರಕ್ಕೆ ಒಬ್ಬರಂತೆ ನೀವು ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲವನ್ನು ಕೊಟ್ಟು ಆಶೀರ್ವಾದ ಪಡ್ಕೋಬೋದು. ವಿಗ್ರಹದ ಬದಲು ಕಳಶವನ್ನು ಇಡೋರು ಕಳಶ ಸ್ಥಾಪನೆ ಮಾಡ್ಕೋಬೇಕಾಗತ್ತೆ. ದೇವ್ರ ಮನೆಯಲ್ಲಿ ಅದಕ್ಕೆ ಜಾಗವನ್ನು ನೀವು ರೆಡಿ ಮಾಡಿಕೊಂಡು ಒಂದು ಮಣೆ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಅದ್ರ ಮೇಲೆ ಒಂದು ತಟ್ಟೆ ಅಥವಾ ಮುತ್ತುಗದ ಎಲೆಯನ್ನು ಇಟ್ಕೊಂಡು 3 ಇಡಿ ಅಥವಾ 5 ಇಡಿ ಅಕ್ಕಿಯನ್ನು ಅದ್ರ ಮೇಲೆ ಹಾಕಿ ಒಂದು ಕಳಶದ ಚೆಂಬನ್ನು ಇಟ್ಕೋಬೇಕು. ಕಳಶದ ಚೆಂಬನ್ನು ಮೊದಲು ಶುದ್ಧಿ ಮಾಡಿ ಇಟ್ಕೊಂಡಿರಬೇಕು. ಅದ್ರ ಮೇಲೆ ಅರಿಶಿನ ಕುಂಕುಮವನ್ನು ಇಟ್ಟಿರಬೇಕು. ಇನ್ನು ಚೆಂಬಿನ ಒಳಗಡೆ ಕಂಠಪೂರ್ತಿ ನೀರನ್ನು ತುಂಬಿಸ್ಕೊಂಡು ಆ ನೀರಿಗೆ ಸ್ವಲ್ಪ ಅರಿಶಿನ ಕುಂಕುಮ, ಒಂದು ಬೆಳ್ಳಿ ಕಾಯಿನ್ನು, ಹೂವು, ಅಕ್ಷತೆ ಇಷ್ಟನ್ನು ಹಾಕ್ಕೊಂಡು ಅದ್ರ ಮೇಲೆ 5 ವೀಳ್ಯದೆಲೆಯನ್ನು ಜೋಡಿಸ್ಕೋಬೇಕು. ಚೂಪಾದ ಭಾಗ ಮೇಲಿರಬೇಕು, ತೊಟ್ಟು ಭಾಗ ಒಳಗಡೆ ಹೋಗಬೇಕು. ಆ ರೀತಿ ನೀವು ವೀಳ್ಯದೆಲೆಯನ್ನು ಜೋಡಿಸ್ಕೊಂಡು ಮೇಲ್ಗಡೆ ಒಂದು ದಪ್ಪ ಜುಟ್ಟು ಜಾಸ್ತಿ ಇರುವಂಥ, ನೀರು ಜಾಸ್ತಿ ಇರುವಂಥ ತೆಂಗಿನಕಾಯನ್ನು ಇರಿಸ್ಕೋಬೇಕು. ಅದರ ಜುಟ್ಟು ಮೇಲ್ಭಾಗಕ್ಕೆ ಬರಬೇಕು, ತಲೆ ಕೆಳಭಾಗಕ್ಕೆ ಹೋಗಬೇಕು. ಆ ರೀತಿ ಕಾಯನ್ನು ಕಳಶದ ಮೇಲೆ ಜೋಡಿಸ್ಕೊಂಡು ಅದಕ್ಕೂ ಸಹ ಅರಿಶಿನ ಕುಂಕುಮ ಇಟ್ಟು ಕಳಶಕ್ಕೆ ಗೆಜ್ಜೆ ವಸ್ತ್ರ ಹೂಗಳಿಂದ ಅಲಂಕಾರ ಮಾಡ್ಕೋಬೇಕು. ಒಡವೆಗಳಿದ್ದರೆ ಅದನ್ನು ಸಹ ಕಳಶಕ್ಕೆ ಹಾಕ್ಬೋದು. ಇನ್ನು ಲಕ್ಷ್ಮೀ ವಿಗ್ರಹಕ್ಕೆ ಹೇಗೆ ಒಂದು ಅರ್ಚನೆ ಮಾಡಿ ಪೂಜೆ ಸಲ್ಲಿಸಿದ್ರೋ ಅದೇ ರೀತಿ ಕಳಶಕ್ಕೂ ಸಹ ನೀವು ಕುಂಕುಮಾರ್ಚನೆ, ಹೂವಿನ ಅರ್ಚನೆಯನ್ನು ಮಾಡಿ ಸ್ತೋತ್ರಗಳನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಕಳಶ ಕದಲಿಸ್ಬೇಕಾದ್ರೆ ಸಂಜೆ ನೀವು ಶುಕ್ರವಾರ ಮಲಗೋದಕ್ಕಿಂತ ಮುಂಚೆ ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸ್ಕೋಬೋದು. ಇನ್ನು ಪ್ರತಿ ಶುಕ್ರವಾರ ಈ ರೀತಿ ಕಳಶ ಇಡಲೇಬೇಕಾ ಅಂತ ಹೇಳಿದ್ರೆ ನಿಮಗೆ ಸಾಧ್ಯವಾದ ವಾರಗಳು ಕಳಶವನ್ನು ಇಡ್ಬೋದು, ಇಲ್ಲಾಂದರೆ ಲಕ್ಷ್ಮೀ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.